ನಮಸ್ಕಾರ ನನ್ನ ಹಿತೈಷಿಗಳೇ, ಎಲ್ಲರೂ ಹೇಗಿದ್ದೀರಾ? ನಾನು ತುಂಬ ಚೆನ್ನಾಗಿದ್ದೀನಿ, ನೀವು ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. ಇವತ್ತಿನ ವಿಡಿಯೋದ ಬಗ್ಗೆ ಭೀಮನ ಅಮಾವಾಸ್ಯೆಯ ಬಗ್ಗೆ ಮಾಹಿತಿ ಕೊಡ್ತೀನಿ. ಅಮಾವಾಸ್ಯೆ ತಿಥಿ ಯಾವತ್ತು ಪ್ರಾರಂಭವಾಗುತ್ತೆ, ಯಾವಾಗ ಅಂತ್ಯ ಆಗುತ್ತೆ, ಹಾಗೆ ಪೂಜೆ ಸಮಯ ಯಾವುದು ರೀತಿ ಪೂಜೆ ಮಾಡಬೇಕು, ಯಾರೆಲ್ಲ ಈ ಪೂಜೆನ ಮಾಡಲೇಬೇಕು, ಪ್ರತಿಯೊಂದನ್ನು ಕೂಡ ವಿವರವಾಗಿ ತಿಳಿಸ್ಕೊಡ್ತೀನಿ. ವಿಡಿಯೋನ ಕೊನೆ ತನಕ ನೋಡಿ, ಮಧ್ಯದಲ್ಲೆಲ್ಲೂ ಸ್ಕಿಪ್ ಮಾಡಬೇಡಿ ಸ್ನೇಹಿತರೆ. ಅಲ್ಲದೆ ಭೀಮನ ಅಮಾವಾಸ್ಯೆ ಆಚರಣೆಗೆ ಯಾವೆಲ್ಲ ವಸ್ತುಗಳು ಬೇಕೇ ಬೇಕಾಗುತ್ತೆ, ಪೂಜೆಗೆ ಅತಿ ಮುಖ್ಯವಾಗಿ ಬೇಕಾಗಿರೋದು ಯಾವುದೆಲ್ಲ ಸಿದ್ಧ ಮಾಡಿಟ್ಕೊಳ್ಬೇಕು, ಪ್ರತಿಯೊಂದನ್ನು ಕೂಡ ತಿಳಿಸ್ಕೊಡ್ತೀನಿ. ಮೊದಲಿಗೆ ಅಮಾವಾಸ್ಯೆ ತಿಥಿ ಯಾವಾಗ ಆರಂಭವಾಗುತ್ತೆ ಅಂದರೆ ಯಾವಾಗ ಮುಕ್ತಾಯ ಆಗುತ್ತೆ, ಬನ್ನಿ ತಿಳ್ಕೊಳ್ಳೋಣ. ಇದೇ ಜುಲೈ 24ನೇ ತಾರೀಕು ಗುರುವಾರ ಬೆಳಗ್ಗೆ ಬ್ರಾಹ್ಮಿ ಮುಹೂರ್ತದಲ್ಲೇ ಅಮಾವಾಸ್ಯೆ ತಿಥಿ ಪ್ರಾರಂಭವಾಗುತ್ತದೆ. ಬೆಳಗ್ಗೆ 2:30ಕ್ಕೆ ಅಮಾವಾಸ್ಯೆ ತಿಥಿ ಪ್ರಾರಂಭವಾಗುತ್ತೆ. ಮಾರನೇ ದಿನ ಅಂದರೆ ಶುಕ್ರವಾರ 25ನೇ ತಾರೀಕು ಶುಕ್ರವಾರ 12:50ಕ್ಕೆ ಅಮಾವಾಸ್ಯೆ ತಿಥಿ ಮುಕ್ತಾಯಗೊಳ್ಳುತ್ತದೆ. ಹಾಗಾಗಿ ನಮಗೆ ಪೂರ್ತಿ ಅಮಾವಾಸ್ಯೆ 24ನೇ ತಾರೀಕು ಗುರುವಾರ ಇರೋದ್ರಿಂದ ಬೆಳಗಿನ ಬ್ರಾಹ್ಮಿ ಮುಹೂರ್ತದಲ್ಲೇ ಅಮಾವಾಸ್ಯೆ ತಿಥಿ ಪ್ರಾರಂಭವಾಗುತ್ತೆ. ಹಾಗಾಗಿ ಪೂಜೆಯನ್ನು ಕೂಡ ಹೇಗೆ ಬೇಗ ಮಾಡ್ಕೊಳ್ಬಹುದು. ಹೀಗೆ ಪೂಜೆ ಸಮಯನೂ ಕೂಡ ತಿಳಿಸ್ಕೊಡ್ತೀನಿ. ದಿನ ಗುರು ಪುಷ್ಯಾಮೃತ ಯೋಗ ಇರುತ್ತೆ. ಈ ಸಮಯದಲ್ಲಿ ಪೂಜೆ ಮಾಡೋದ್ರಿಂದ ತುಂಬ ಒಳ್ಳೆಯ ಫಲಗಳೇ ಸಿಕ್ಕುತ್ತೆ. 23ನೇ ತಾರೀಕು ಮಧ್ಯಾಹ್ನ 12 ಗಂಟೆಗೆ 30 ನಿಮಿಷದಿಂದ 24ನೇ ತಾರೀಕು ಗುರುವಾರ 11 ಗಂಟೆ 15 ನಿಮಿಷದವರೆಗೂ ಪುನರ್ವಸು ನಕ್ಷತ್ರ ಇರುತ್ತೆ. ಅದೇ ದಿನ 11:15 ನಂತರ ಪುಷ್ಯಮಿ ನಕ್ಷತ್ರ ಇರುತ್ತೆ. ಮಾರನೇ ದಿನ ಜುಲೈ 25ನೇ ತಾರೀಕು ಶುಕ್ರವಾರ ಬೆಳಗ್ಗೆ 10:30ರ ತನಕ ಪುಷ್ಯ ನಕ್ಷತ್ರ ಇರುತ್ತೆ. ಇದನ್ನು ಪುಷ್ಯಮಿ ನಕ್ಷತ್ರ ಅಥವಾ ಪುಷ್ಯ ನಕ್ಷತ್ರ ಅಂತ ಕರೀತಾರೆ. ಗುರುವಾರ ಮತ್ತು ಭಾನುವಾರ ಪುಷ್ಯ ನಕ್ಷತ್ರ ಬರೋದು ತುಂಬಾ ವಿಶೇಷ. ಇದನ್ನು ಗುರು ಪುಷ್ಯಾಮೃತ ಯೋಗ ಅಂತ ಕರೀತಾರೆ. ಹಾಗಾಗಿ ಈ ದಿನ ಪೂಜೆ ಕೂಡ ತುಂಬಾ ವಿಶೇಷವಾಗಿರುತ್ತೆ. ತುಳಸಿ ಗಿಡವನ್ನು ತರೋದಕ್ಕೆ ಒಂದು ಒಳ್ಳೆಯ ದಿನ ಅಂದರೆ ಈ ದಿನ ನೀವು ತಗೊಂಡು ಬನ್ನಿ. ಆವಾಗ ಗುರುವಾರ ಅಥವಾ ಭಾನುವಾರ ಪುಷ್ಯ ನಕ್ಷತ್ರ ಬರುತ್ತೋ ಅಂಥ ದಿನಗಳಲ್ಲಿ ಮನೆಗೆ ಬೇಕಾಗಿರುವಂತಹ ಯಾವುದಾದರೂ ಸರಿಯೇ, ಯಾವುದೇ ಗಿಡಗಳನ್ನಾದ್ರೂ ಸಹ ತಗೊಂಡು ಬರ್ಬೋದು. ತುಂಬಾ ಒಳ್ಳೆಯದು. ಯಾವುದೇ ಒಂದು ಹೂವಿನ ಗಿಡವಾಗಿರಲಿ, ಶೋ ಪ್ಲ್ಯಾಂಟ್ಗಳಾಗಿರಲಿ, ಇಂಡೋರ್ ಪ್ಲ್ಯಾಂಟ್ಸ್ ಆಗಿರಲಿ, ತುಳಸಿ ಗಿಡ, ವೀಳ್ಯದೆಲೆ ಗಿಡ, ಹೀಗೆ ಯಾವುದೇ ರೀತಿಯ ಗಿಡಗಳನ್ನಾದ್ರೂ ನೀವು ತಗೊಂಡು ಬರ್ಬೋದು. ಅದು ತುಂಬ ಒಳ್ಳೆಯ ಫಲ ಕೊಡುತ್ತೆ.
ಅವತ್ತಿನ ದಿನವೇ ತಗೊಂಡು ಬಂದು ಅವತ್ತಿನ ದಿನವೇ ನೀವು ಪಾಟಲ್ಲಿ ಹಾಕಿ ನೆಟ್ಟು ಪೂಜೆ ಕೂಡ ಮಾಡಬಹುದು. ತುಂಬಾ ಒಳ್ಳೆಯದು. ಈ ದಿನ ಬೆಳಗ್ಗೆ ಸರ್ವಾರ್ಥ ಸಿದ್ಧಿ ಯೋಗ ಇರುತ್ತೆ. ಬೆಳಗ್ಗೆ 6:50ರಿಂದ ಮಧ್ಯಾಹ್ನ 11 ಗಂಟೆ ತನಕ ಸರ್ವಾರ್ಥ ಸಿದ್ಧಿ ಯೋಗ ಇರುತ್ತೆ. ಈ ಸಮಯದಲ್ಲಿ ನೀವು ಮನೆಯಲ್ಲಿ ಪೂಜೆಯನ್ನು ಮಾಡಿಕೊಳ್ಬಹುದು. ಈ ಸಮಯದಲ್ಲಿ ಪೂಜೆ ಮಾಡೋದ್ರಿಂದ ಸಮಯಕ್ಕೆ ಪೂಜೆ ಮಾಡೋಕ್ಕಾಗಿಲ್ಲ ಅಂತ ಅನ್ನೋರು 1 ಗಂಟೆ ನಂತರ ಗುರು ಪುಷ್ಯಾಮೃತ ಯೋಗ ಇರೋದ್ರಿಂದ ನೀವು 11 ಗಂಟೆ ಮೇಲೆ ಪೂಜೆಯನ್ನು ಮಾಡಿಕೊಳ್ಬಹುದು. ತುಂಬಾ ಒಳ್ಳೆಯದು. ಮಧ್ಯಾಹ್ನ 12:40ಕ್ಕೆ 1 ಗಂಟೆ 30 ನಿಮಿಷದವರೆಗೂ ಅಭಿಜಿತ್ ಮುಹೂರ್ತ ಇರುತ್ತೆ. ಆ ಸಮಯದಲ್ಲೂ ಕೂಡ ಮನೆಯಲ್ಲಿ ಪೂಜೆಯನ್ನು ಮಾಡಿಕೊಳ್ಬಹುದು. ಅಥವಾ ಅಮೃತ ಗಳಿಗೆ ಬೆಳಗ್ಗೆ 8:50ಕ್ಕೆ 10 ಗಂಟೆ 10 ನಿಮಿಷದವರೆಗೂ ಕೂಡ ಇರುತ್ತೆ. ಅಂದರೆ ಬೆಳಗಿನ ಸರ್ವಾರ್ಥ ಸಿದ್ಧಿ ಯೋಗ ಸಮಯ ಕೂಡ ತಿಳಿಸ್ಕೊಟ್ಟಿದ್ದೀನಿ. ಅದರಲ್ಲೇ ಅಮೃತಗಳಿಗೆ ಇರುತ್ತೆ ನೋಡಿ. ಬೆಳಗ್ಗೆ 8:50ವರೆಗೆ 10 ಗಂಟೆ 10 ನಿಮಿಷದವರೆಗೆ ಇರುತ್ತೆ. ಈ ಸಮಯದಲ್ಲಿ ನೀವು ಪೂಜೆಯನ್ನು ಮಾಡ್ಕೊಳ್ಬಹುದು. ಅಥವಾ ಆ ಸಮಯದಲ್ಲಿ ನೀವು ಮಾಡೋಕ್ಕಾಗಿಲ್ಲ ಅಂತಂದರೆ ಮತ್ತು ಸಂಜೆಯೂ ಕೂಡ ನಿಮಗೆ ಅಮೃತಗಳಿಗೆ ಸಿಗುತ್ತೆ. 4 ಗಂಟೆ 15 ನಿಮಿಷಕ್ಕೆವರೆಗೂ 6 ಗಂಟೆ ತನಕ ಸಂಜೆಯೂ ಕೂಡ ನೀವು ಪೂಜೆಯನ್ನು ಮಾಡ್ಕೊಳ್ಬಹುದು. ಅಥವಾ ಬೆಳಗಿನ ಬ್ರಾಹ್ಮಿ ಮುಹೂರ್ತದಲ್ಲಿ ಪೂಜೆ ಮಾಡ್ತೀವಿ ಅನ್ನೋದಾದರೆ ಬೆಳಗ್ಗೆ 5:15ರಿಂದ 6 ಗಂಟೆ ಒಳಗಾಗಿ ಪೂಜೆಯನ್ನು ಮಾಡ್ಕೊಳ್ಬಹುದು. ಒಟ್ಟಿನಲ್ಲಿ ಬೆಳಗ್ಗೆ 5:15ರಿಂದ 11 ಗಂಟೆಗಳ ತನಕ ಒಳ್ಳೆಯ ಶುಭ ಸಮಯ ಇರುತ್ತೆ, ಪೂಜೆಯನ್ನು ಮಾಡ್ಕೊಳ್ಬಹುದು. ಅಭಿಜಿತ್ ಮುಹೂರ್ತದಲ್ಲಿ 1 ಗಂಟೆ 30 ನಿಮಿಷದವರೆಗೂ ಇರುತ್ತೆ. ಆ ಸಮಯದಲ್ಲೂ ಕೂಡ ಆಗಲೇ ಇಲ್ಲ ಅನ್ನೋರು ಸಂಜೆ 4:15ರಿಂದ 6 ಗಂಟೆ ತನಕ ಪೂಜೆಯನ್ನು ಮಾಡ್ಕೊಳ್ಬಹುದು. ಇಷ್ಟು ಸಮಯದಲ್ಲಿ ನಿಮಗೆ ಯಾವಾಗ ಅನುಕೂಲ ಆಗುತ್ತೆ ಆಗ ಭೀಮನ ಅಮಾವಾಸ್ಯೆ ಪೂಜೆಯನ್ನು ಮಾಡ್ಕೊಳ್ಬಹುದು. ಯಾರೆಲ್ಲ ಈ ಪೂಜೆಯನ್ನು ಮಾಡ್ಕೊಳ್ಬೇಕು ಅಂದರೆ ಮದುವೆ ಆಗಿರುವಂತಹ ಹೆಣ್ಮಕ್ಳು ಗಂಡನ ದೀರ್ಘ ಆಯುಷ್ಯಕ್ಕೋಸ್ಕರ ಈ ಪೂಜೆಯನ್ನು ಮಾಡಬೇಕು. ಇನ್ನು ಮದುವೆ ಆಗಿಲ್ಲದಂತಹ ಹೆಣ್ಮಕ್ಳು ಒಳ್ಳೆಯ ಗಂಡ ಸಿಕ್ಕಲಿ ಅಂತ ಈ ಒಂದು ಪೂಜೆಯನ್ನು ಮಾಡಿಕೊಳ್ಬೇಕು. ತುಂಬಾ ಒಳ್ಳೆಯದು. ಈ ದಿನ ವಿಶೇಷವಾಗಿ ಶಿವಪಾರ್ವತಿಯರನ್ನು ಆರಾಧನೆಯನ್ನು ಮಾಡಿಕೊಳ್ಬೇಕು. 2 ಜೋಡಿ ದೀಪಗಳು, ದೀಪಗಳು ಅಂದರೆ ಚಿಕ್ಕ ದೀಪ ಅಲ್ಲ, ದೊಡ್ಡ ದೊಡ್ಡ ದೀಪಗಳು, ದೀಪದ ಕಂಬಗಳು, ಆ ಥರದ ದೀಪಗಳನ್ನು ಪೂಜೆಗೆ ಬಳಸಬೇಕು. ಈ ದೀಪವನ್ನು ಕಾಳಿ ಕಂಬ ಅಂತ ಕೂಡ ಕರೀತಾರೆ. ಹಾಗಾಗಿ ಪೂಜೆಗೆ ದೀಪದ ಕಂಬಗಳನ್ನೇ ಇಡಬೇಕು. ಭೀಮನ ಅಮಾವಾಸ್ಯೆಯ ಪೂಜೆನೇ ಬೇರೆ, ಜ್ಯೋತಿರ್ಭೀಮೇಶ್ವರ ವ್ರತನೇ ಬೇರೆ. ಯಾವ ರೀತಿ ಪೂಜೆ ಮಾಡಬೇಕು ಅನ್ನೋದನ್ನು ಮುಂದಿನ ವಿಡಿಯೋದಲ್ಲಿ ತಿಳಿಸ್ಕೊಡ್ತೀನಿ. ತುಂಬ ಜನ ಭೀಮನ ಅಮಾವಾಸ್ಯೆ ಪೂಜೆ ಅಂತಂದರೆ ಗಂಡನ ಪಾದ ಪೂಜೆ ಮಾಡೋದೇ ಭೀಮನ ಅಮಾವಾಸ್ಯೆ ಅಂತ ಅಂದ್ಕೊಂಡಿರ್ತೀರ. ಕೆಲವ್ರಿಗೆ ಗೊತ್ತಿರುತ್ತೆ, ಈಗಾಗಲೇ ತಿಳ್ಕೊಂಡಿರ್ತೀರ. ಸುಮಾರು ವರ್ಷದಿಂದ ಮಾಡ್ಕೊಂಡು ಬಂದಿರೋರು, ವರ್ಷದಿಂದ ಮಾಡಬೇಕು ಅಂದ್ಕೊಂಡಿರೋರು, ಆ ರೀತಿ ಪೂಜೆ ಮಾಡಬೇಕು ಅಂದ್ಕೊಂಡಿರೋರು ಸರಳವಾಗಿ ಪೂಜಾ ವಿಧಾನವನ್ನು ಮುಂದಿನ ವಿಡಿಯೋದಲ್ಲಿ ತಿಳಿಸ್ಕೊಡ್ತೀನಿ. ಅಲ್ಲದೆ ಇದನ್ನು ಶುರು ಮಾಡುವಂಥವರು, ಈ ಜ್ಯೋತಿರ್ಭೀಮೇಶ್ವರ ವ್ರತವನ್ನು ಶುರು ಮಾಡೋರು ಶುರು ಮಾಡಿದ್ಮೇಲೆ 9 ವರ್ಷ ಕಂಟಿನ್ಯೂಸ್ ಆಗಿ ಮಾಡಬೇಕಾಗುತ್ತೆ. ಮದುವೆಗೆ ಮುಂಚೆ ಈ ಹೆಣ್ಮಕ್ಳು ಶುರು ಮಾಡಿದ್ರೆ ಈ ವ್ರತವನ್ನು ಮದುವೆ ಆದಮೇಲೂ ಕೂಡ ಮುಂದುವರಿಸ್ಬೇಕಾಗುತ್ತೆ. ಅಥವಾ ಮದುವೆ ಆಗಿರೋರು ಹೆಣ್ಮಕ್ಳು ಈಗ ಶುರು ಮಾಡ್ತೀನಿ ಅನ್ನೋದಾದರೆ 9 ವರ್ಷ ವ್ರತವನ್ನು ಮಾಡಲೇಬೇಕು. ಜ್ಯೋತಿರ್ಭೀಮೇಶ್ವರ ವ್ರತಕ್ಕೆ ಏನೆಲ್ಲ ಪೂಜಾ ಸಾಮಗ್ರಿಗಳು ಬೇಕು, ಯಾವ್ಯಾವ ವಸ್ತುಗಳನ್ನು ತಂದುಕೋಬೇಕು, ಯಾವ ರೀತಿ ಸಿದ್ಧತೆ ಮಾಡ್ಕೊಳ್ಬೇಕು, ಯಾವ ರೀತಿ ದೀಪಾರಾಧನೆಯನ್ನು ಮಾಡಬೇಕು, ಮತ್ತು ಕೈಗೆ ಕಟ್ಟುವಂತಹ ವ್ರತದ ದ್ವಾರದ ಬಗ್ಗೆ ವಿವರವಾಗಿ ಮುಂದಿನ ವಿಡಿಯೋದಲ್ಲಿ ತಿಳಿಸ್ಕೊಡ್ತೀನಿ. ಇನ್ನು ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ದಲೇ ನೋಡ್ತಾ ಇದ್ದೀರಾ, ನನ್ನ ಚಾನಲ್ನ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಂಡು ನಿಮ್ಮ ಸ್ನೇಹಿತರಿಗೂ ಶೇರ್ ಮಾಡಿಕೊಂಡು ಈ ವಿಡಿಯೋಗೆ ಒಂದು ಲೈಕ್ ಕೊಡೋದನ್ನು ಮರಿಬೇಡಿ ಸ್ನೇಹಿತರೆ. ಧನ್ಯವಾದಗಳು.